ಅನೇಕ ಚುನಾವಣೆಗಳನ್ನು ಎದುರಿಸುತ್ತಾ ಬಂದಿದ್ದೇವೆ. ಇದುವರೆಗೂ ನಡೆದಂಥ ಚುನಾವಣೆಗಳ ಉದ್ದೇಶನೇ ಬೇರೆ ಇತ್ತು. ಅದು ಕೇವಲ ದೇಶದ ಅಭಿವೃದ್ಧಿ ಬದಲಾವಣೆಯತ್ತ ಇತ್ತು. ಆದರೆ ಇಂದು ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೋಸ್ಕರ ಸಂಚು ನಡೀತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, election is the beauty of the constitution. Election is the beauty of the constitution ಅಂದರೆ ಚುನಾವಣೆ ಎನ್ನುವುದು ಸಂವಿಧಾನದ ಸೌಂದರ್ಯ. ಅಂತಹ ಕಾನ್ಸ್ಟಿಟ್ಯೂಷನನ್ನೇ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಹುನ್ನಾರ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಸಂವಿಧಾನವನ್ನು ಒಪ್ಪದ ಮನುವಾದಿಗಳ ಕೈಗೆ ನಾವು ನಮ್ಮ ದೇಶವನ್ನು ಕೊಟ್ಟು ಕೈಕಟ್ಟಿ ಕುಳಿತಿದ್ದೇವೆ. ಇವತ್ತು ಕೇವಲ ಅಭಿವೃದ್ಧಿ ಮಾತ್ರವಲ್ಲ, ನಮ್ಮ ಸಂವಿಧಾನವನ್ನು ಉಳಿಸಿಕೊಳ್ತಕ್ಕಂಥ ಜವಾಬ್ದಾರಿ ಸಹ ನಮ್ಮ ಮೇಲೆ ಇದೆ. ಇವತ್ತು ಚುನಾವಣೆಗಳ ಅಂಗವಾಗಿ ದೇಶದಾದ್ಯಂತ ಸಡಗರದಿಂದ ಹಬ್ಬದ ರೀತಿಯಲ್ಲಿ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದು ಈ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ಅದನ್ನೇ ಬುಡಮೇಲು ಮಾಡ್ತಕ್ಕಂಥ, ಅದನ್ನೇ ತಿರುಚತಕ್ಕಂಥ, ಅದನ್ನೇ ಕಿತ್ತು ಹಾಕತಕ್ಕಂಥ ಹುನ್ನಾರವನ್ನು ಇವತ್ತಿನ ದಿವಸ ಈ ದೇಶದಲ್ಲಿ ಮಾಡಬೇಕು ಅಂತಂದ್ಬಿಟ್ಟು ಒಂದು ಹುನ್ನಾರ ಬದಲಾವಣೆ ಮಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡುವುದಿಲ್ಲ ಅನ್ನತಕ್ಕಂಥ ಎಚ್ಚರಿಕೆಯನ್ನು ನೀಡ್ತಕ್ಕಂಥ, ಯಾರು ಸಂವಿಧಾನವನ್ನು ಗೌರವಿಸುತ್ತಾರೋ, ಯಾರು ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿ ಆಡಳಿತವನ್ನು ನಡೆಸ್ತಾರೋ ಅಂತಹ ಜನಪ್ರತಿನಿಧಿಗಳನ್ನು ಆರಿಸಿ ಕಳಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಮಾಧ್ಯಮದ ಮೂಲಕ ತಮ್ಮನ್ನು ನಾವು ವಿನಂತಿ ಮಾಡಿಕೊಳ್ಳಲು ಬಂದಿದ್ದೇವೆ.
ಆಗಿದೆ ಬೇರೆ ಬೇರೆ ವಿಷಯಗಳ ಮೇಲೆ.
90 ಬಾರಿ ಬದಲಾವಣೆ ಆಗಿದೆ, ಆದರೆ ಸಂವಿಧಾನದ ಆಶಯಗಳಿಗೆ ಎಲ್ಲಿ ಧಕ್ಕೆ ಬಂದಿಲ್ಲ. ಆದರೆ ಇವತ್ತಿನ ದಿವಸ ಇವರು ಸಂವಿಧಾನವನ್ನು ಬದಲಾವಣೆ ಮಾಡಬೇಕಂತಂದು ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಈ ಹುನ್ನಾರದ ಹಿನ್ನೆಲೆ ಮನುವಾದದ ತಳಹದಿಯ ಮೇಲೆ ಈ ದೇಶದಲ್ಲಿ ವರ್ಣಾಶ್ರಮ ಪದ್ಧತಿಯನ್ನು, ಆಮೇಲೆ ಮೇಲು ಕೀಳು ಅಸಮಾನತೆಯ ನೀತಿಯನ್ನು ಜಾರಿಗೆ ತರಬೇಕು ಅಂತಂದ್ಬಿಟ್ಟು ಹುನ್ನಾರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರ ಹುನ್ನಾರಕ್ಕೆ ನಾವು ಅವಕಾಶ ಮಾಡಿಕೊಡಬಾರ್ದು, ಸಂವಿಧಾನವನ್ನು ಉಳಿಸ್ಕೊಳ್ಬೇಕು, ಅಂತಹ ಜನಪ್ರತಿನಿಧಿಗಳನ್ನು ನಾವು ಆರಿಸಿ ಕಳಿಸ್ಬೇಕು ಅಂತಂದ್ಬಿಟ್ಟು ನಾವು ಉದ್ದೇಶ ಮಾಡಿದ್ದೇವೆ. ಹಿಡನ್ ಅಜೆಂಡಾ ಅಂತಿದೆ.
BJPಯಲ್ಲಿ ಹಿಡನ್ ಅಜೆಂಡಾ ಅಂತಂದಿದೆ. ಹಿಡನ್ ಅಜೆಂಡಾವನ್ನೇ ಅವರು ಜಾರಿಗೆ ತರಬೇಕು ಅಂತ ಮೇಲ್ನೋಟಕ್ಕೆ ನಮ್ಮ ಮೂಗಿಗೆ ತುಪ್ಪ ಒರೆಸ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಅವರ ಆಂತರಿಕ ದೃಷ್ಟಿ ಏನಿದೆ ಅಂತಂದರೆ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು. ನೋಡಿ, ಇದಕ್ಕೊಂದು ನಾನು ತಾಜಾ ಉದಾಹರಣೆ ಕೊಡ್ತಾ ಇದ್ದೀನಿ. ಇವತ್ತು ದೇಶದಾದ್ಯಂತ ರಾಮ ಮಂದಿರ ಕಟ್ಟಿಬಿಟ್ಟಿದೆ BJP. Narendra Modi Rama ಮಂದಿರವನ್ನು ಕಟ್ಟಿಬಿಟ್ಟಿದ್ದಾರೆ, ಈ ದೇಶಕ್ಕೆ ಏನೆಲ್ಲ ಕೊಟ್ಟುಬಿಡ್ತಾ ಇದ್ದಾರೆ ಅಂತಂದು ದೇಶದ ತುಂಬೆಲ್ಲ ಸುಳ್ಳು ಹಬ್ಬಿಸ್ತಾ ಇದ್ದಾರೆ. ರಾಮ ಮಂದಿರ ಕಟ್ಟಿರೋದು ಸಂವಿಧಾನದ ವಿರೋಧಿ ಪ್ರಕ್ರಿಯೆ ಇದು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಿ ಬಾಬರಿ ಮಸೀದಿ ಇತ್ತು, ರಾಮ ಮಂದಿರ ಅಷ್ಟೇ ಇರಲ್ಲ, ಬಾಬರಿ ಮಸೀದಿ ಇತ್ತು. ಅದ ನಂತರ ಹೋದರೆ ಜೈನ ಧರ್ಮದ ಸ್ತೂಪಗಳು ಸಿಕ್ಕುವು. ಅದಕ್ಕೂ ಇನ್ನೊಂದು ಸ್ವಲ್ಪ ಒಳಗೆ ಹೋಗಿದ್ದರೆ ಬೌದ್ಧ ಧರ್ಮದ ಹಿನ್ನೆಲೆಯೂ ಸಹ ನಮಗೆ ಸಿಗ್ತಾ ಇತ್ತು. ಆದರೆ ಅಂದಿನ ಪ್ರಧಾನಮಂತ್ರಿ ವಾಜಪೇಯಿ ಏನು ಮಾಡಿದರು? ಓ, ಇದು ನನಗೆ ನಾವು ಉತ್ಖನನ ಮಾಡೋದಕ್ಕೆ ಹೋದರೆ ಈ ದೇಶದ ಸಂಸ್ಕೃತಿಯ ಸತ್ಯ ಹೊರಬಿದ್ದುಬಿಡ್ತದೆ, ಅದನ್ನು ಅಷ್ಟಕ್ಕೆ ಸ್ಟಾಪ್ ಮಾಡಿರಿ ಅಂತಂದ್ಬಿಟ್ಟು ಸಂವಿಧಾನದ ಆಶಯಗಳನ್ನು ಹೊಸಗೆ ಹಾಕಿರ್ತಕ್ಕಂಥ ಹುನ್ನಾರ ಈ ರಾಮ ಮಂದಿರ ನಿರ್ಮಾಣದಲ್ಲಿ ಅಡಗಿದೆ. ಇದಕ್ಕಿಂತ ಇನ್ನೇನು ತಾಜಾ ಉದಾಹರಣೆ ಬೇಕು ನಿಮ್ಗೆ? ಸುಳ್ಳದು. ಸೊ ಅದು ಸತ್ಯಕ್ಕೆ ದೂರವಾಗಿರತಕ್ಕಂಥ ಸಂದೇಶ. ಅದು ಸುಳ್ಳು ಅಂತ ನಮಗೆ ಗೊತ್ತಾಗಿದೆ, ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಮೀಸಲಾತಿ ನೀತಿಗಳಿಗೆ ಅನುಗುಣವಾಗಿ ಆ ಆರ್ಥಿಕ ಸೌಲಭ್ಯಗಳ ಹಂಚಿಕೆ ಆಗ್ತವೆ ವಿನಃ ಯಾರೂ ತಮ್ಮ ಸ್ವಾರ್ಥದ ಹಿತದೃಷ್ಟಿಯಿಂದ ಆ ರೀತಿ ಮಾಡೋದಕ್ಕೆ ಹೋಗೋಲ್ಲ. ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡೋದಕ್ಕೆ ಹೋಗೋಲ್ಲ. ಒಂದು ಇನ್ನೊಂದೇನಿದೆ, ಆರ್ಥಿಕ ಸೌಲಭ್ಯಗಳು ಎಲ್ಲರಿಗೂ ದಕ್ಕಬೇಕು. ಎಲ್ಲರಿಗೂ ದಕ್ಕಿದಾಗ ಮಾತ್ರ ಸಮಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಅದಕ್ಕೋಸ್ಕರ ನಾವು ಧ್ವನಿ ಎತ್ತಿ ಸುಮ್ಮನೆ ಇದ್ದೀರಿ. ಇದು ಸುಳ್ಳನ್ನು ಪ್ರಚಾರ ಮಾಡ್ತಕ್ಕಂಥ ಹುನ್ನಾರ ಅಂತ ಗೊತ್ತಾಗಿ ನಾವು ಸುಮ್ಮನೆ ಇದ್ದೀವಿ. ಅಲ್ಲಿಗೆ ಅದು ಅದು ಅಲ್ವೇ ಅಲ್ಲ, ಅದು ವಿಷಯನೇ ಅಲ್ಲ. ಅದು ಇವತ್ತು ದಲಿತರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕಸಿದುಕೊಂಡು ಏನಾದರೂ ಹಂಚಿದ್ರೆ ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ರಿ. ದಲಿತರ ಹಕ್ಕುಗಳಿಗೆ ಎಲ್ಲಿ ಧಕ್ಕೆ ಬಂದಿಲ್ಲ? ದಲಿತರ ಮೀಸಲಾತಿ ನೀತಿಗೆ ಅನುಗುಣವಾಗಿ ಸಿಗ್ತಕ್ಕಂಥ ಆರ್ಥಿಕ ಸೌಲಭ್ಯಗಳು ಎಲ್ಲಿಯೂ ಕೊರತೆ ಆಗಿಲ್ಲ. ಅವರು ಕಾನೂನುಬದ್ಧವಾಗಿ ನಿಯಮಬದ್ಧವಾಗಿ ಕಾಲ ಕಾಲಕ್ಕೆ ಏನು ದಕ್ಕಬೇಕು ಅವು ದಕ್ತಾ ಇದ್ದಾವೆ. ಇದಕ್ಕೋಸ್ಕರ ಯಾಕೆ ನಾವು ಪ್ರಶ್ನೆ ಮಾಡಬೇಕು? ಇದು ಮನುವಾದಿಗಳು ಹಬ್ಬಿಸಿರ್ತಕ್ಕಂಥ ಸುಳ್ಳಿನ ಕಂತೆ.
ಅವ್ರಿಗೆ ಕೂಡ ನಾವು ವಿನಂತಿ ಮಾಡ್ತೇವೆ ಏನಂತಂದ್ರೆ, ಈ ಬಾರಿ ಇದು ಸಂವಿಧಾನ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿ ಈ ಬಾರಿ. ಯಾಕಂದ್ರೆ ನಮ್ದು ಕೊನೆ ಅವಕಾಶ ಇದೆ.
ಈಗ ಅವರಿಗೆ ಅರ್ಥ ಆಗೈತೆ ಸರ್.
ಇದರಲ್ಲಿ ಐತೆ ನೋಡ್ರಿ,
ಇಷ್ಟು.
ಇಲ್ಲ ಐತೆ ನೋಡ್ರಿ, 2024 ಲೋಕಸಭಾ ಚುನಾವಣೆ ಸಂವಿಧಾನ ಪ್ರಜಾಪ್ರಭುತ್ವ ಒಕ್ಕೂಟು ಭಾರತ ಉಳಿಸಿಕೊಳ್ಳಲು ನಮಗಿರೋ ಕೊನೆಯ ಅವಕಾಶ ಅಂಥವ್ರು ಕೂಡ ನಾವು ವಿನಂತಿ ಮಾಡ್ತೇವೆ. ಏನು ಮೀಸಲಾತಿ ಕ್ಷೇತ್ರದಾಗ ಎಲ್ಲ ಜಾತಿ ಜನಾಂಗದವರು ಮತ ಹಾಕಿದ್ರೆ ಮಾತ್ರ ಆ ವ್ಯಕ್ತಿ ಆಯ್ಕೆ ಆಗ್ತಾನೆ, ಇಲ್ಲಾಂದ್ರೆ ಆಗೋದಿಲ್ಲ. ಅದು ನಮಗೂ ಗೊತ್ತು, ತಮ್ಮೆಲ್ಲರಿಗೂ ಗೊತ್ತು. ಅದು ಅವರು ಕೂಡ ನಾವು ಹೇಳ್ತಾ ಇದ್ದೇವೆ, ಈ ಬಾರಿ ಬಿಜೆಪಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೋ ಅವ್ರಿಗೆ ಖಂಡಿತವಾಗಿ ನೀವು ಓಟ್ ಕೊಡಬಾರ್ದು ಅಂತೇಳಿ ನಮ್ಮ ಮೂಲಕ ಒಂದು ಸಂದೇಶವನ್ನು ಕಳಿಸ್ತಾ ಇದ್ದೇವೆ.
ನಾನು ನೆನೆಸ್ತೇನೆ 14, 15 ವಿಧಿಯಲ್ಲಿ ಅಂತೇಳಿ. ಅದರಲ್ಲಿ ಏನಂತಂದ್ರೆ, ಭಾರತ ದೇಶದಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬನು ಯಾವ ಧರ್ಮ ಕೂಡ ಸ್ವೀಕಾರ ಮಾಡ್ಬೋದು, ಯಾವ ಧರ್ಮ ಕೂಡ ಪ್ರಚಾರ ಮಾಡ್ಬೋದು, ಬಟ್ ಆದರೆ ಯಾರಿಗೂ ತೊಂದರೆ ಆಗಬಾರ್ದು ಅದರ್ಲಿಂತ ಆ ರೀತಿ ನಡ್ಕೊಳ್ಳಿ ಅಂತ ಹೇಳಿದಾರೆ. ಆ ಹೋಗ್ಬಾರ್ದು ಫ್ರೀಡಮ್.
ಕ್ಲಾರಿಫಿಕೇಶನ್ ಕೊಡ್ತೀನಿ. ಸುಮಾರು 20-25 ವರ್ಷಗಳಿಂದ ಇದೇ ಸಮಸ್ಯೆನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡ್ತದೆ. ಏನಂತಂದರೆ, ಅಸ್ಪೃಶ್ಯ ಸಮುದಾಯಗಳಿಂದ ಬಂದಂಥವರು ಮತಾಂತರಗೊಂಡಿದ್ದರೆ ಅವರ ಮೀಸಲಾತಿಗೆ ಧಕ್ಕೆ ಬರಬಾರದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರವು ಸಹ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮುಂದೆನೂ ಸಹ ಈ ಒಂದು ಸಮಸ್ಯೆಯನ್ನು ತಗೊಂಡು ಹೋಗ್ತೀರಿ. ಏನು ದಲಿತ ಕ್ರಿಶ್ಚಿಯನ್ ಸಂಘಟನೆ ಅಂತ ಕಟ್ಕೊಂಡು ಆ ಸಂಘಟನೆ ಮೂಲಕ ಹೋದಾಗ ಆಗ ಒಂದು ಸರ್ಕಾರ ಒಂದು ನೀತಿನ ಜಾರಿಗೆ ತರ್ತದೆ. ಏನಂತಂದರೆ, ಪರಿಶಿಷ್ಟ ಜಾತಿಯ ಅಸ್ಪೃಶ್ಯ ಸಮುದಾಯಗಳು ಮತಾಂತರಗೊಂಡಿದ್ದರೆ ಅವರ ಮೀಸಲಾತಿ ಹಕ್ಕುಗಳಿಗೆ ಯಾವುದೇ ಧಕ್ಕೆ ಬರಬಾರದು ಅಂತಂದ್ಬಿಟ್ಟು ಸರ್ಕಾರ ನಿರ್ಣಯ ಕೈಗೊಂಡಿದೆ. ಆ ಪ್ರಕಾರ ಅವರು ಸೌಲಭ್ಯ ತಗೊಳ್ತಾ ಇದ್ದಾರೆ. ಇಷ್ಟು ನನಗೆ ಗೊತ್ತಿರೋದು.
ಇಷ್ಟರಲ್ಲೇ.